ಮುಸ್ಲಿಂ ಸಮಾಜದ ಯಾವುದೇ ಬೇವಾರಸ ಮೃತ ಶವ ಬಂದಲ್ಲಿ ತಮ್ಮ ಸಮಾಜಕ್ಕೆ ತಿಳಿಸಲು ಮುಖ್ಯ ವೈದ್ಯಾಧಿಕಾರಿಗೆ ಮನವಿ ಸಲ್ಲಿಸಿದ ಮುಸ್ಲಿಂ ಸಮಾಜದ ಪ್ರಮುಖರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಭಾರ್ಪೇಟ್ ಮೊಹಲ್ಲಾ ಮಕ್ಕಾ ಮಸೀದಿ ಹಾಗೂ ಜಮಖಂಡಿ ಮುಸ್ಲಿಂ ಸಮಾಜದ ಪ್ರಮುಖರು ಜಮಖಂಡಿ ತಾಲೂಕಾ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿ ಕೃಷ್ಣ ಬಣ್ಣದವರಿಗೆ ಮುಸ್ಲಿಂ ಸಮಾಜದ ಯಾವುದೇ ಹೆಣ್ಣು ಅಥವಾ ಗಂಡು ವ್ಯಕ್ತಿ ಅಪಘಾತ ಸಂಭವಿಸಿ ತಮ್ಮ ಕಡೆಗೆ ಬೇವಾರಸ ಅಂತ ಮೃತ ಶವ ಬಂದಲ್ಲಿ ನಮ್ಮ ಸಮಾಜಕ್ಕೆ ತಿಳಿಸಬೇಕೆಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಮಾಜದ ಪ್ರಮುಖರಾದ ಮಾಜಿ ಸೈನಿಕ ಎ.ಎಂ. ಝಂಡೆ ಹಾಗೂ ನಸರುದ್ದೀನ್ ಜಮಾದಾರ್ ಅವರು ಮಾತನಾಡಿ, ನಮ್ಮ ಮುಸ್ಲಿಂ ಸಮಾಜದ ಯಾವುದೇ ರಾಜ್ಯದಾಗಲಿ ಅಥವಾ ನಮ್ಮ ರಾಜ್ಯದ್ದಾಗಲಿ ಅಪಘಾತ ಸಂಭವಿಸಿ ಅಥವಾ ಇನ್ನಿತರ ಕಾರಣಗಳಿಂದ ಮೃತರಾದಲ್ಲಿ ಮೃತರ ಸಂಬಂಧಿಕರು ಅಥವಾ ವಾರಸುದಾರರು ಇರದೇ ಇದ್ದಲ್ಲಿ ನಮ್ಮ ಸಮಾಜಕ್ಕೆ ತಿಳಿಸಿದಲ್ಲಿ ನಾವು ಮುಂದೆ ನಿಂತು ನಿಮ್ಮ ಜೊತೆಗೆ ನಾವು ಸಹಕರಿಸಿ ಕಾನೂನಾತ್ಮಕವಾಗಿ ನಮ್ಮ ಸಮಾಜದ ಮೂಲಕ ಅಂತ್ಯ ಸಂಸ್ಕಾರ ಮಾಡುತ್ತೇವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಜಾವೀದ್ ಆಲ್ಗೂರ್, ಮೌಲಾನಾ ನಜೀರ್ ಚಿಂಚಲಿ, ರಜಾಕ್ ವಾಲಿಕಾರ್, ಮಾಸಾಬಿ ಜಾಗೀರ್ದಾರ್, ಆಯುಷ್ ಪಠಾಣ್ ಸೇರಿದಂತೆ ಮುಸ್ಲಿಂ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು.
CMO Jamkhandi ಇವರಿಗೆ ನಾನು ನಮ್ಮ ಸಮಾಜ ಪರವಾಗಿ ನಾನು ಧನ್ಯವಾದವನ್ನು ತಿಳಿಸುತ್ತೇನೆ. ಹಾಗೂ ಇದು ನಾವು ಇವತ್ತು ಇದು ಕೊಡುವ ಉದ್ದೇಶ ಏನಂದರೆ, ಒಂದು ವಾರದಿಂದ ಇಂಥ ಒಂದು ಜಮಖಂಡಿಯಲ್ಲಿ ಒಂದು ಇನ್ಸಿಡೆಂಟ್ ಆಗಿತ್ತು. ಅದು ಆದಮೇಲೆ ಏನೈತೆಲ್ಲ ಗೊತ್ತಾಯಿತು, ಇದಕ್ಕೆ ವಾರಸ್ದಾರ್ ಇದ್ದಾರಂತ. ಅವಾಗ ಅಷ್ಟರೊಳಗಾಗಿ ಏನೈತಲ್ಲ ಅದು ಕ್ರಿಯಾಕ್ರಮ ಮಾಡಿಬಿಟ್ಟಿದ್ರು. ಇದೇ ರೀತಿ ಏನೈತೆ ಮುಂದುವರಿಬಾರ್ದು. ಮುಂದೆ ಇಂಥದ್ದು ಯಾವುದಾದ್ರೂ ಒಂದು ಸನ್ನಿವೇಶ ಬಂತು, ಬೇವಾರ್ಸಿ ಅಂತ ಬಂತಂತಂದ್ರೆ, ಈಗ ಪೊಲೀಸ್ ಇಲಾಖೆಗೆ ನಗರಸಭೆಗೆ ಯಾವ ರೀತಿ ಇಂಟಿಮೇಷನ್ ಕೊಡ್ತೀರಿ, ಅದೇ ರೀತಿ ನಾವು ಇದರ ಮನವಿಯಲ್ಲಿ ನಾವು ಬರೆದುಕೊಟ್ಟಂಥ ನಂಬರ್ಗಳಿದ್ದಾವೆ, ಮೊಬೈಲ್ ನಂಬರ್ಗೆ. ಅದಕ್ಕೊಂದು ಏನಿದೆ ತಾವು ಒಂದು ಕಾಲ್ ಮಾಡಿ ಹೇಳಿದಾರೆ, ತಾವು ಮಾಡುವ ಎಲ್ಲ ಕೆಲಸ ಮುಗಿದ ನಂತರ ನಾವು ನಮ್ಮ ಕ್ರಿಯಾಕ್ರಮ ಕೆಲಸ ಏನೈತಲ್ಲ ನಮ್ಮ ಧರ್ಮದ ವತಿಯಿಂದ ನಾವು ಏನೈತಲ್ಲ ಅದನ್ನು ಪೂರ್ಣಗೊಳಿಸ್ತೇವೆ. ನಮ್ಮ ಜಮಖಂಡಿಯಲ್ಲಿ ಯಾವುದೇ ಭಾಗದಿಂದ ಬಂದ ಮುಸ್ಲಿಂ ವ್ಯಕ್ತಿ ಆಗಲಿ, ನಮ್ಮ ಜಮಖಂಡಿ ಶಹರದಲ್ಲ, ಯಾವುದೇ ಭಾಗದಿಂದ ಬಂದ ಮುಸ್ಲಿಂ ವ್ಯಕ್ತಿ ಅಂತಂದರೆ ನಮ್ಮ ಧರ್ಮದ ಕ್ರಿಯಾಕ್ರಮ ಪ್ರಕಾರ ನಾವು ಮಾಡ್ತೀವಿ. ಅದಕ್ಕೆ ನಮಗೊಂದು ಸ್ವಲ್ಪ ಅನುವು ಮಾಡಿಕೊಡ್ರಿ ಅಂತ ಈ ಸಂದರ್ಭದಲ್ಲಿ ನಾನು CM ಅವರಿಗೆ ರಿಕ್ವೆಸ್ಟನ್ನು ನಮ್ಮೆಲ್ಲ ಧರ್ಮಗುರುಗಳ ಪ್ರಕಾರ ವತಿಯಿಂದ ನಾನು ಮನವಿಯನ್ನು ಕೊಟ್ಟು ಅವರಿಗೆ ನಾನು ಕೇಳಿಕೊಳ್ತಾ ಇದ್ದೇನೆ. ಧನ್ಯವಾದ.